ಕೆಆರ್ ನಗರ ಕಿಡ್ನಾಪ್ ಕೇಸ್ನಲ್ಲಿ ಎಸ್ಐಟಿ ತನಿಖೆ ತೀವ್ರಗೊಳ್ತಾ ಇದೆ. ಹಾಸನದ ಹೊಳೆನರಸೀಪುರದಲ್ಲಿ ಎಸ್ಐಟಿಯ ಎರಡು ತಂಡ ಶೋಧವನ್ನ ನಡೆಸ್ತಾ ಇದೆ. ಭವಾನಿ ರೇವಣ್ಣ ಮನೆಗೆ ಭೇಟಿಯನ್ನ ನೀಡಿದ್ದಾರೆ ಮಹಿಳಾ ಎಸ್ಐಟಿ ಅಧಿಕಾರಿ. ಎಸ್ಐಟಿ ಅಧಿಕಾರಿ ಶ್ರೀಧರ್ ನೇತೃತ್ವದ ತಂಡ ಕೂಡ ಆಗಮಿಸಿದೆ. ಅಧಿಕಾರಿಗಳು ಆಗಮಿಸಿದ್ರು ಭವಾನಿ ರೇವಣ್ಣ ಮಾತ್ರ ನಾಪತ್ತೆ ಆಗಿದ್ದಾರೆ. ಹೊಳೆನರಸೀಪುರ ಮನೆಯಲ್ಲಿ ಭವಾನಿಗಾಗಿ ಕಾಯ್ತಾ ಇದ್ದಾರೆ ಅಧಿಕಾರಿಗಳು ಮತ್ತು ಅವರ ಸಂಬಂಧಿಕರ ಮನೆಯಲ್ಲೂ ಕೂಡ ಶೋಧವನ್ನ ನಡೆಸಲಾಗಿದೆ. ಎಲ್ಲಾದ್ರೂ ಇದ್ದಾರೆ ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳಲಾಗ್ತಾ ಇದೆ. ಇವತ್ತು ಬೆಳಿಗ್ಗೆಯಿಂದ ಅಧಿಕಾರಿಗಳು ಹಾಸನದ ಹೊಳೆನರಸೀಪುರ ಮನೆಯಲ್ಲಿ ಕಾಯ್ತಾ ಇದ್ದಾರೆ, ಭವಾನಿಯವರು ಬರ್ತಾರೆ ಬರಬಹುದು ಅಂತ ನೋಟಿಸ್ನಲ್ಲೂ ಕೂಡ ಉಲ್ಲೇಖ ಮಾಡಿದ್ರು. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆ ತನಕ ಈ ಸಮಯದಲ್ಲಿ ನಾವು ಬರ್ತೀವಿ, ನಿಮ್ಮ ಸಮಯವನ್ನ ಕೊಡಿ, ತನಿಖೆಗೆ ಸಹಕರಿಸಿ ಅಂತ. ಮೇ ಬಿ ಐದು ಗಂಟೆ ತನಕ ಕಾಯ್ತಾರೆ ಅಂತ ಕಾಣಿಸುತ್ತೆ. ಈಗ ಅಧಿಕಾರಿಗಳು ಅಲ್ಲೇ ಇದ್ದಾರೆ, ಯಾವಾಗ್ಲಾದ್ರೂ ಬರಬಹುದೇನೋ ಅಂತ ನಿರೀಕ್ಷಣೆ ಇಟ್ಕೊಂಡು ಕಾಯ್ತಾ ಇದ್ದಾರೆ. ಹಾಗೆ ಬೆಂಗಳೂರು ನಿವಾಸದಲ್ಲೂ ಕೂಡ ಅಧಿಕಾರಿಗಳು ಇದ್ದಾರೆ. ಬಟ್ ಇಲ್ಲಿವರೆಗೂ ಅವರ ಪತ್ತೆ ಆಗಿಲ್ಲ, ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯಾದಂತ ಮಾಹಿತಿ ಇಲ್ಲ. ಇನ್ನು ಲಾಯರ್ ಮುಖಾಂತರ ಎಸ್ ಐ ಟಿಗೆ ಪತ್ರ ಬರೆಯೋದು ಇಲ್ಲ, ಏನೋ ಎಮರ್ಜೆನ್ಸಿ ಇದೆ, ಆರೋಗ್ಯದಲ್ಲಿ ಏರುಪೇರಾಗಿದೆ, ಇನ್ನೊಂದು ಡೇಟ್ ಕೊಡಿ, ಆ ಡೇಟಲ್ಲಿ ನಾನು ತನಿಖೆಗೆ ಒಳಪಡ್ತೀನಿ, ಸಹಕಾರ ಕೊಡ್ತೀನಿ, ಇದ್ಯಾವುದನ್ನು ಮಾಡಿಲ್ಲ ಅವರು ಸದ್ಯದ ಮಟ್ಟಿಗೆ. ಸೊ ಹಾಗಾಗಿ ಅವರ ನಡೆ ಏನು ಅನ್ನೋದೇ ಈಗಿರುವಂತಹ ಪ್ರಶ್ನೆ ಆಗಿದೆ. ತನಿಖೆಗೆ ಸಹಕಾರ ಕೊಡ್ತಾರೋ ಕೊಡಲ್ವೋ, ತಲೆ ಮರೆಸ್ಕೊಂಡೇ ಇರ್ತಾರೋ? ಯಾಕಂದ್ರೆ ಈಗ ಹೈಕೋರ್ಟ್ಗೆ ಜಾಮೀನು ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಸೊ ಅಲ್ಲಿ ಏನಾಗುತ್ತೆ ಅನ್ನೋದ್ರ ತನಕ ಇವ್ರು ಪ್ರತ್ಯಕ್ಷ ಆಗಲ್ವಾ? ಹಾಗಾದ್ರೆ ಎಲ್ಲರೂ ಬಂಧನದ ಭೀತಿಯನ್ನ ಎದುರಿಸ್ತಾ ಇದ್ದಾರಾ ಅನ್ನೋದು ಪ್ರಶ್ನೆ. ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಹಾಸನದಿಂದ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪ್ರಕಾಶ್, ಇವತ್ತು ಬೆಳಗ್ಗೆನೆ ಅಧಿಕಾರಿಗಳು ಭವಾನಿ ಅವರ ನಿವಾಸಕ್ಕೇನೋ ಬಂದಿದ್ದಾರೆ, ಆದ್ರೆ ಭವಾನಿ ಎಲ್ಲಿದ್ದಾರೆ ಏನು ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಮಾಹಿತಿ ಇಲ್ಲ. ಸೊ ಇವತ್ತು ಭವಾನಿಯವರ ಆಗಮಿಸುವಂತ ಸಾಧ್ಯತೆ ಅಥವಾ ಲಕ್ಷಣ ಏನಾದ್ರೂ ಕಾಣಿಸ್ಕೊಳ್ತಾ ಇದೆಯಾ? ಅಧಿಕಾರಿಗಳಿಗೆ ಎಷ್ಟೊತ್ತು ವೇಟ್ ಮಾಡ್ಬೋದು? ಒಂದು. ಎರಡನೇದು, ಯಾವಾಗ ಅವರು ಹೊಳೆ ನರಸೀಪುರ ಮನೆಯಿಂದ ಹೊರಟೋಗಿದ್ದು, ಅಂದ್ರೆ ಯಾವತ್ತಿನವರೆಗೂ ಅವ್ರು ಇದ್ರು, ಅದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ?
ನೀತಿ, ಈಗಾಗಲೇ ಹೊಳೆನರಸೀಪುರದ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಮನೆ ಮುಂದೆ ಒಂದಿಷ್ಟು ಬೆಳವಣಿಗೆಗಳು ಕೂಡ ಈಗಾಗಲೇ ನಡೀತಾ ಇರುವಂತದ್ದು. ಈಗ ಮೂರು ಗಂಟೆ ಆಗಿರುವಂತದ್ದು. ಈ ಸಂದರ್ಭದಲ್ಲಿ ಮೂವರು ಮೂವರು ಮಹಿಳಾ ವಕೀಲರು ಕೂಡ ಈಗಾಗಲೇ ಹೊಳೆನರಸೀಪುರದ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಮನೆಗೆ ಎಂಟ್ರಿ ಕೊಟ್ಟಿರುವಂತದ್ದು. ಅದರ ಜೊತೆಗೆ ಎಸ್ ಐ ಟಿಯ ಮತ್ತೊಬ್ಬ ಹಿರಿಯ ಅಧಿಕಾರಿಗಳು ಕೂಡ ಈಗಾಗಲೇ ಹೊಳೆನರಸೀಪುರದ ಏನ್ರೆ ಭವಾನಿ ಮನೆಗೆ ಭೇಟಿ ಕೊಟ್ಟಿರುವಂತಹ ಮಾಹಿತಿ ಕೂಡ ಈಗಾಗಲೇ ಲಭ್ಯವಾಗಿರ್ತಕ್ಕಂಥದ್ದು. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಎಸ್ ಐ ಟಿ ಅಧಿಕಾರಿಗಳು ಇಲ್ಲಿಗೆ ಬರ್ತಾರೆ. ಹನ್ನೊಂದು ಗಂಟೆಯ ಈಗ ಮೂರು ಗಂಟೆ ಐದು ನಿಮಿಷ ಆಗಿರ್ಬೋದು ಮೋಸ್ಟ್ಲಿ. ಬಹುತೇಕ ಅಧಿಕಾರಿಗಳು ಕೂಡ ಇಲ್ಲಿ ಕಾದು ಕುಳಿತಿರುವಂತಹ ದೃಶ್ಯಗಳು ಕೂಡ ಈಗಾಗಲೇ ಸಿಕ್ಕಿರುವಂತದ್ದು. ಯಾಕಂತಂದ್ರೆ ಭವಾನಿ ರೇವಣ್ಣ ಬರ್ತಾರ ಅನ್ನೋದು, ಯಾಕಂತಂದ್ರೆ ಐದೂವರೆವರೆಗೂ ಅವ್ರಿಗೆ ಕಾಲಾವಕಾಶ ಇರುವಂತದ್ದು. ಐದೂವರೆವರೆಗೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಇಲ್ಲಿ ಈ ಕಾಯ್ತಾ ಕುಳಿತಿರುವಂತಹ ದೃಶ್ಯಗಳು ಕೂಡ ಈಗಾಗಲೇ ಸಿಗ್ತಾ ಇರುವಂತದ್ದು. ಇನ್ನೊಂದು ಕಡೆ ಮಹಿಳಾ ವಕೀಲರು ಈಗ ನಂತರದ ಬೆಳವಣಿಗೆಯಲ್ಲಿ ಮೂವರು ಮಹಿಳಾ ವಕೀಲರು ಅವರು ಕೂಡ ಭವಾನಿ ರೇವಣ್ಣ ಮನೆಗೆ ಈಗಾಗಲೇ ಹೋಗಿರುವಂತದ್ದು. ತದನಂತರದಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ಒಳಗೆ ಹೋಗುವಂತಹ ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಈಗಾಗಲೇ ಕೆ ಆರ್ ನಗರದ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಭವಾನಿ ರೇವಣ್ಣ ಮೇಲೆ ಸ ದೂರು ಕೂಡ ದಾಖಲಾಗಿರುವಂತಹ ಹಿನ್ನೆಲೆಯಲ್ಲಿ ಇದು ಎರಡನೇ ಬಾರಿಗೆ ನೋಟಿಸ್ ಕೂಡ ಕೊಟ್ಟಿರುವಂತದ್ದು. ಎಸ್ ಐ ಟಿ ಅಧಿಕಾರಿಗಳು ಐದೂವರೆವರೆಗೂ ಕೂಡ ಕಾಯ್ತಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿರ್ತಕ್ಕಂಥದ್ದು. ಒಬ್ಬರು ಮಹಿಳಾ ಅಧಿಕಾರಿ ಆದ್ರೆ ಇಬ್ಬರು ಎಸ್ ಐ ಟಿಯ ಹಿರಿಯ ಅಧಿಕಾರಿಗಳು ಕೂಡ ಈಗಾಗಲೇ ಹೊಳೆನರಸೀಪುರದ ಭವಾನಿ ರೇವಣ್ಣ ಮನೆಗೆ ಬಂದಿರುವಂತದ್ದು. ಭವಾನಿ ರೇವಣ್ಣ ಒಳಗಡೆ ಇದ್ದಾರೋ ಇಲ್ವೋ, ಅಕಸ್ಮಾತ್ ಬೇರೆ ಕಡೆ ಏನಾದರೂ ಇದ್ದಾರೋ ಅನ್ನುವ ಮಾಹಿತಿ ಕೂಡ ಖಚಿತವಾಗಿಲ್ಲ ಇದುವರೆಗೂ. ಹೊಳೆನರಸೀಪುರದಲ್ಲಿದ್ದಾರಾ, ಮೈಸೂರಿನಲ್ಲಿ ಇದ್ದಾರಾ ಅಥವಾ ಸಾಲಿಗ್ರಾಮದಲ್ಲಿದ್ದಾರಾ, ಈ ರೀತಿಯಾದಂತಹ ಮಾಹಿತಿ.
ಎಸ್ ಪ್ರಕಾಶ್, ಒಂದ್ ಸೆಕೆಂಡ್ ಹಾಗೆ ಹೋಲ್ಡ್ ಆನ್. ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಿದೆ, ಅದನ್ನ ನೋಡ್ಕೊಂಡು ನಿಮ್ಮನ್ನ ಮತ್ತೆ ಕನೆಕ್ಟ್ ಆಗ್ತೀನಿ. ಹಾಸನದಲ್ಲಿ ಅಶ್ಲೀಲ ವಿಡಿಯೋ ಪೆನ್ ಡ್ರೈವ್ ವೈರಲ್ ಪ್ರಕರಣ ದೂರಿನ ಬಗ್ಗೆ ಎಸ್ಐಟಿ ಅಧಿಕಾರಿಗಳಿಗೆ ಶಾಸಕ ಎ ಮಂಜು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ನವೀನ್ ಗೌಡ ವಿರುದ್ಧ ಎಸ್ಐಟಿಗೆ ದೂರು ನೀಡಿದ ಅರಕಲಗೂಡು ಶಾಸಕ ಎ ಮಂಜುಗೆ ಪೆನ್ ಡ್ರೈವ್ ಕೊಟ್ಟಿದ್ದೆ ಎಂದು ಆರೋಪಿಸಿದ್ದ ನವೀನ್ ಗೌಡ. ನವೀನ್ ಗೌಡ ಬಂಧನದ ಹಿನ್ನೆಲೆ ಅಧಿಕಾರಿಗಳಿಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಅಧಿಕಾರಿಗಳಿಗೆ ಎದುರು ಹಾಜರಾಗಿದ್ದಾರೆ. ದೂರಿನ ಸಂಬಂಧ ಮಾಹಿತಿ ನೀಡಿದ್ದೇನೆ ಅಂತ ಶಾಸಕ ಎ ಮಂಜು ಸ್ಪಷ್ಟನೆಯನ್ನ ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆಗೆ ಹಾಸನ ಅಶ್ಲೀಲ ವಿಡಿಯೋ ಪೆನ್ ಡ್ರೈವ್ ವೈರಲ್ ಪ್ರಕರಣ ಶಾಸಕ ಎ ಮಂಜು ಅಧಿಕಾರಿಗಳ ಮುಂದೆ ಹಾಜರಾಗಿ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಅಂದ್ರೆ ಈ ಪ್ರಕರಣದಲ್ಲಿ ಅವ್ರ ಹೆಸರು ಕೂಡ ಕೇಳಿ ಬಂದಿತ್ತು, ಅವ್ರಿಗೂ ಅವರನ್ನು ಕೂಡ ತನಿಖೆಗೆ ಒಳಪಡಿಸಲಾಗತ್ತೆ ಅಂತಾನೆ ಚರ್ಚೆ ಆಗಿತ್ತು. ಈಗ ಅವರು ಅಧಿಕಾರಿಗಳ ಮುಂದೆ ಹಾಜರಾಗಿ ಏನೇನು ವಿಷಯ ಇದೆ ಅನ್ನೋದನ್ನ ಹೇಳಿದ್ದೇನೆ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನವೀನ್ ಗೌಡ ಬಂಧನ ಹಿನ್ನೆಲೆ ಅಧಿಕಾರಿಗಳ ಎದುರು ಹಾಜರಾಗಿದ್ದಾರೆ ಶಾಸಕ ಎ ಮಂಜು. ದೂರಿನ ಸಂಬಂಧ ಮಾಹಿತಿಯನ್ನ ನೀಡಿದ್ದೇನೆ ಅಂತ ಶಾಸಕ ಎ ಮಂಜು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನೋಡಿ, ಈ ಪ್ರಕರಣದಲ್ಲಿ ಸಾಕಷ್ಟು ಜನರ ಹೆಸರು ಕೇಳಿ ಬಂದಿತ್ತು, ಕೇಳಿ ಬರ್ತಾ ಇದೆ ಕೂಡ. ಅವರೆಲ್ಲರನ್ನ ವಿಚಾರಣೆಗೆ ಒಳಪಡಿಸಬೇಕಾದಂತ ಒಂದು ಅನಿವಾರ್ಯತೆ ಎದುರಾಗಿರೋದ್ರಿಂದ ಎಸ್ ಐ ಟಿ ಆ ಕೆಲಸವನ್ನ ಮಾಡ್ತಾ ಇದೆ. ಇದೀಗ ಎ ಮಂಜು ಸ್ವತಃ ಅಧಿಕಾರಿಗಳ ಮುಂದೆ ಹಾಜರಾಗಿ ಈ ವಿಚಾರದಲ್ಲಿ ಏನೇನ್ ಗೊತ್ತಿತ್ತು, ಏನೇನ್ ಗೊತ್ತು ಅದೆಲ್ಲದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಒಂದು ಪೆನ್ ಡ್ರೈವ್ ಇವ್ರು ಕೊಟ್ಟಿದ್ದು ಅಂತ, ಇನ್ನೊಂದು ಆ ಕಿಡ್ನಾಪ್ ಪ್ರಕರಣದಲ್ಲಿ ಮಹಿಳೆಯನ್ನ ಕರೆದುಕೊಂಡು ಬಂದು ಪ್ರೆಸ್ ಮೀಟ್ ಮಾಡುವಂತ ಕೆಲಸಕ್ಕೆ ಮುಂದಾಗಿದ್ರು ಅಂತ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ಪ್ರಕಾಶ್. ಪ್ರಕಾಶ್ ಮಾಹಿತಿಯನ್ನ ನೀಡ್ತಾ ಇದ್ರೆ ಎ ಮಂಜು ಅವ್ರಿಗೂ ಕೂಡ ಒಂದ್ ರೀತಿಯಲ್ಲಿ ಸಂಕಷ್ಟ ಎದುರಾಗುವಂತ ಸಾಧ್ಯತೆ ಇದೆ ಅನ್ನುವಂಥದ್ದೇ ಚರ್ಚೆ ಇತ್ತು. ಕಾರಣ ಅವ್ರ ಹೆಸರು ಕೂಡ ಕೇಳಿ ಬಂದಿರೋದ್ರಿಂದ. ಹಾಗಾಗಿ ಅವರ ವಿಚಾರಣೆ ಅಥವಾ ಅವರ ಉತ್ತರ ಅಧಿಕಾರಿಗಳ ಮುಂದೆ ಹೇಗಿತ್ತು, ಈ ಪ್ರಕರಣದಲ್ಲಿ ಇನ್ನೂ ಏನೆಲ್ಲ ಡೆವಲಪ್ಮೆಂಟ್ ಆಗ್ತಿದೆ?
ಒಂದೊಂದು ದಿನಕ್ಕೆ ಒಂದೊಂದು ತಿರುವನ್ನು ಕೂಡ ಈಗ ಈ ಪ್ರಕರಣ ಪೆನ್ ಡ್ರೈವ್ ಹಂಚಿಕೆ ಪ್ರಕರಣ ಇದೆಯಲ್ಲ, ಇದು ಸಾಕಷ್ಟು ತಿರುವನ್ನು ಕೂಡ ಪಡೆದುಕೊಳ್ತಾ ಇರುವಂತದ್ದು. ಕಳೆದ ಹದಿನೈದು ದಿನಗಳ ಹಿಂದೆ ಅರಕಲಗೂಡು ಶಾಸಕ ಎ ಮಂಜು ಮೇಲೆ ಒಬ್ಬ ಈಗಾಗಲೇ ಎಸ್ ಐ ಟಿ ಅಂದ್ರೆ ಎಸ್ ಐ ಟಿ ವಶದಲ್ಲಿರ್ತಕ್ಕಂತಹ ಏನ್ ನವೀನ್ ಗೌಡ ಆತ ಏನಿದ್ದಾನೆ, ಆತ ಕೂಡ ಒಂದು ಫೇಸ್ಬುಕ್ ನಲ್ಲಿ ಸ್ಟೇಟಸ್ ಕೂಡ ಹಾಕಿಕೊಂಡಿದ್ದ. ಅಂದ್ರೆ ಪೆನ್ ಡ್ರೈವ್ ಏನಿದೆ, ಆ ಪೆನ್ ಡ್ರೈವ್ ಅನ್ನ ಅಶ್ಲೀಲ ವಿಡಿಯೋ ಎನ್ನಲಾದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೆನ್ ಡ್ರೈವ್ ನ ಅರಕಲಗೂಡು ಶಾಸಕ ಎ ಮಂಜುಗೂ ಕೂಡ ಕೊಟ್ಟಿದ್ದೆ ಅನ್ನುವ ಮಾಹಿತಿಯನ್ನು ಕೂಡ ಆತ ಫೇಸ್ಬುಕ್ ನಲ್ಲಿ ಶೇರ್ ಮಾಡ್ಕೊಂಡಿರ್ತಾನೆ. ನಂತರದಲ್ಲಿ ಎ ಮಂಜು ಅದಕ್ಕೆ ಒಂದು ರಿಯಾಕ್ಷನ್ ಕೂಡ ಕೊಟ್ಟಿರುವಂತದ್ದು, ಹೇಳಿರುವಂತದ್ದು, ಅದಕ್ಕೂ ನನಗೂ ಯಾವುದೇ ಸಂಬಂಧವಿಲ್ಲ ಅನ್ನುವ ಮಾಹಿತಿಯನ್ನು ಕೂಡ ಅವರು ಹಂಚಿಕೊಂಡಿದ್ರು. ನಂತರದಲ್ಲಿ ಅರಕಲಗೂಡಿನಲ್ಲಿ ನವೀನ್ ಗೌಡ ವಿರುದ್ಧ ಎ ಮಂಜು ಅಭಿಮಾನಿಗಳು ಒಂದಿಷ್ಟು ಪ್ರತಿಭಟನೆಯನ್ನು ಕೂಡ ಮಾಡ್ತಾರೆ. ಅದೇ ದಿನ ಎ ಮಂಜು ನವೀನ್ ಗೌಡ ವಿರುದ್ಧ ಒಂದು ದೂರನ್ನು ಕೂಡ ಕೊಟ್ಟಿರುವಂತದ್ದು. ಅಂದ್ರೆ ಸುಮ್ಮನೆ ಈ ರೀತಿಯಾದಂತಹ ಫೇಸ್ಬುಕ್ನಲ್ಲಿ ನನ್ನ ಮೇಲೆ ಹಾಕಿ ಹಾಕಿಕೊಂಡಿರುವುದು ಎಷ್ಟು ಸರಿ ಅನ್ನುವ ಮಟ್ಟಿಗೆ ಒಂದು ದೂರನ್ನು ಕೂಡ ಏನು ಪೊಲೀಸ್ ಠಾಣೆಗೆ ದೂರನ್ನು ಕೂಡ ಕೊಟ್ಟಿರುವಂತದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಹಾಸನದ ಸೆನ್ ಪೊಲೀಸ್ ಠಾಣೆಗೆ ಸ್ವತಃ ಎ ಮಂಜು ಬಂದು ಅಲ್ಲಿಗೆ ಮಾಹಿತಿಯನ್ನು ಕೂಡ ಕೊಟ್ಟು ಹೋಗಿರುವಂತದ್ದು. ಅಂದ್ರೆ ಈ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಮಾಹಿತಿ ಇದೆ, ಈ ಹಿಂದೆ ನವೀನ್ ಗೌಡನ ಮೇಲೆ ದೂರು ಕೊಟ್ಟಿದ್ರು, ಆ ದೂರನ್ನು ಆಧರಿಸಿ ಇವತ್ತು ಎ ಮಂಜುವನ್ನ ಕೂಡ ಅಲ್ಲಿಗೆ ಕರೆಸಿರ್ತಾರೆ. ಕರೆದ ಕರೆಸಿದ ನಂತರ ಅವರು ಏನೇನಾಗಿತ್ತು ಅನ್ನುವ ಮಾಹಿತಿಯನ್ನು ಕೂಡ ಹೇಳಿರುವಂತದ್ದು. ಅದರ ಜೊತೆಗೆ ನವೀನ್ ಗೌಡ ವಿರುದ್ಧ ದೂರನ್ನು ಕೂಡ ಅರಕಲಗೂಡು ಶಾಸಕ ಎ ಮಂಜು ಕೊಟ್ಟಿರುವಂತದ್ದು. ದಿನದಿಂದ ದಿನಕ್ಕೆ ಪೆನ್ಡ್ರೈವ್ ಪ್ರಹಸನ ಏನಿದೆ ಅದು ಒಂದೊಂದು ರೀತಿಯ ತಿರುವನ್ನು ಕೂಡ ಈಗಾಗಲೇ ಪಡೆದುಕೊಳ್ತಾ ಇರುವಂತದ್ದು. ನವೀನ್ ಗೌಡ ಏನಿದ್ದಾನೆ ಆತ ಮೂಲತಃ ಬೇಲೂರು ತಾಲೂಕಿನವನು, ಆತನ ಈಗಾಗಲೇ ಬಂಧನದಲ್ಲಿ ಕೂಡ ಈಗಾಗಲೇ ಇಟ್ಟಿರುವಂತದ್ದು. ಒಟ್ಟಾರೆ ಇವತ್ತು ಆ ಎ ಮಂಜು ಟಿವಿ ಫೈವ್ಗೆ ಕೊಟ್ಟಿರುವಂತಹ ಮಾಹಿತಿ ಏನಂತಂದ್ರೆ, ಒಂದು ದೂರು ಕೊಟ್ಟಂತಹ ಹಿನ್ನೆಲೆಯಲ್ಲಿ ನಾನು ಒಂದಿಷ್ಟು ಮಾಹಿತಿಯನ್ನು ಕೂಡ ಅವರಿಗೆ ಹೇಳಬೇಕಿತ್ತು, ಹಾಗಾಗಿ ಆ ಮಾಹಿತಿಯನ್ನು ಶೇರ್ ಮಾಡಲಿಕ್ಕೆ ನಾನು ಅಲ್ಲಿಗೆ ಬಂದಿದ್ದೆ ಅನ್ನುವ ಮಾಹಿತಿಯನ್ನು ಟಿವಿ ಫೈವ್ಗೆ ಸ್ವತಃ ಎ ಮಂಜು ಹೇಳಿರುವಂತದ್ದು. ಒಟ್ಟಾರೆ ಒಂದು ಕಡೆ ಭವಾನಿ ರೇವಣ್ಣ ಅವರ ಮನೆ ಮುಂದೆ ಎಸ್ ಐ ಟಿ ಅಧಿಕಾರಿಗಳು ಈಗಾಗಲೇ ಬೆಳಿಗ್ಗೆ ಹತ್ತು ಹನ್ನೊಂದು ಗಂಟೆಯಿಂದಲೂ ಕೂಡ ಈಗಾಗಲೇ ಕಾಯ್ತಾ ಇರುವಂತದ್ದು, ಸಂಜೆ ಐದೂವರೆವರೆಗೂ ಕೂಡ ಟೈಮ್ ಇದೆ. ಇನ್ನೊಂದು ಕಡೆ ಭವಾನಿ ರೇವಣ್ಣ ಎಲ್ಲಿದ್ದಾರೆ ಅನ್ನುವುದು ಕೂಡ ಈಗಾಗಲೇ ಗೊತ್ತಾಗ್ತಾ ಇಲ್ಲ. ಮತ್ತೊಂದು ಕಡೆ ಹಾಸನದಲ್ಲಿ ಒಂದಿಷ್ಟು ಪೆನ್ಡ್ರೈವ್ಗೆ ಹಂಚಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅರಕಲಗೂಡು ಶಾಸಕ ಎ ಮಂಜು ಕೂಡ ಈಗಾಗಲೇ ಅಲ್ಲಿಗೆ ಬಂದು ಹೋಗಿರುವಂತದ್ದು. ಒಟ್ಟಾರೆ ಹಾಸನದಲ್ಲಿ ದಿನ ದಿನದಿಂದ ದಿನಕ್ಕೆ ಒಂದೊಂದು ರೀತಿಯ ತಿರುವನ್ನು ಕೂಡ ಈ ಪ್ರಕರಣ ಪಡಿತಾ ಇರುವಂತದ್ದು. ನೀತಿ.
ಓಕೆ, thank you Prakash ತಮ್ಮ ಡೀಟೇಲ್ಸ್ಗಾಗಿ.